Hallelujah, praise the Lord. Aasare TVಯ ಎಲ್ಲ ವೀಕ್ಷಕರಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ನಾವು ನೋಡ್ತೇವೆ, ಡಿಸೆಂಬರ್ ತಿಂಗಳು ಬಂತು ಎಂಬುದಾಗಿ ಹೇಳುವಾಗ ಎಲ್ರಿಗೊಂದು ಸಂತೋಷವಾದ ಒಂದು ಹಬ್ಬದ ದಿನಗಳು ನಾವು ನೋಡ್ತಾ ಇದ್ದೇವೆ. ಈ ತಿಂಗಳಿನಲ್ಲಿ ನೋಡಿದ ವಿಶೇಷತೆ ಏನೆಂಬುದಾಗಿ ನಾವು ನೋಡುವುದಾದರೆ, ಯೇಸು ಸ್ವಾಮಿಯ ಜನನದ ಬಗ್ಗೆ ನಾವು ಜಾಸ್ತಿಯಾಗಿ ತಿಳಿದುಕೊಂಡಿದ್ದೇವೆ. ಲೋಕದ ರಕ್ಷಕನ ಬಗ್ಗೆ ಈ ಡಿಸೆಂಬರ್ ತಿಂಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಆತನ ಜನನವನ್ನು ಎಲ್ಲರೂ ಆಚರಿಸುವುದನ್ನು ಸಂತೋಷವಾಗಿ, ಸಂಭ್ರಮದಿಂದ, ಸಡಗರದಿಂದ ಆಚರಣೆ ಮಾಡುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಅದು ನಮ್ಮ ಜೀವಿತದಲ್ಲಿ ಒಂದು ಸಂತೋಷವಿದೆ. ಯಾಕೆಂಬುದಾಗಿ ನಾವು ಹೇಳುವುದಾದರೆ, ಆ ಕ್ರಿಸ್ತನು ನಮ್ಮ ಹೃದಯದಲ್ಲಿ ಆತನು ಜನಿಸಿದ್ದಾನೆ, ಕ್ರಿಸ್ತನು ನಮ್ಮ ಒಳಗೆ ಇದ್ದಾನೆ. ನಾವಿವತ್ತು ಕ್ರಿಸ್ಮಸ್ ಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಆದರೆ ಲೂಕನು ಬರೆದ ಸುವಾರ್ತೆಯಲ್ಲಿ ನಾವು ನೋಡುವುದಾದರೆ 2ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ ಈ ರೀತಿಯಾಗಿ ಅದು ಬರೆಯಲ್ಪಟ್ಟಿದೆ. ನಾವು ಓದ್ತೇನೆ. ಆ ಸೀಮೆಯಲ್ಲಿ ಕುರುಬರು ಹೊಲದಲ್ಲಿದ್ದುಕೊಂಡು ರಾತ್ರಿಯಲ್ಲಿ ತಮ್ಮ ಕುರಿ ಹಿಂಡನ್ನು ಕಾಯುತ್ತಿರಲಾಗಿ ಕರ್ತನ ದೂತನೊಬ್ಬನು ಬಂದು ಅವರ ಎದುರಿನಲ್ಲಿ ನಿಂತನು. ಕರ್ತನ ಪ್ರಭೆಯು ಅವರ ಸುತ್ತಲೂ ಪ್ರಕಾಶಿಸಿತು. ಪ್ರಿಯ ದೇವಜನರೇ, ನಾವು ನೋಡ್ತಾ ಇದ್ದೇವೆ, ಈ ಒಂದು ರಕ್ಷಕನ ಸುದ್ದಿಯನ್ನ ಯೇಸು ದೇವರು ಒಂದು ದೂತನ ಮುಖಾಂತರವಾಗಿ ಯೇಸುವಿನ ಜನನವನ್ನ ಯಾರಿಗೆ ತಿಳಿಯಪಡಿಸಿದೆ ಎಂಬುದಾಗಿ ನಾವು ನೋಡುವುದಾದರೆ, ವಾಕ್ಯದಲ್ಲಿ ಕುರುಬರಿಗೆ ಮೊದಲನೇದಾಗಿ ಅದು ತಿಳಿಸಲ್ಪಟ್ಟಿತ್ತು ಎಂಬುದಾಗಿ ನಾವು ಸತ್ಯವೇದ ಗ್ರಂಥ ನಾವು ನೋಡುವರಾಗಿದ್ದೇವೆ. ರಾತ್ರಿ ಹೊತ್ತಿನಲ್ಲಿ ಕುರಿಂಡನ್ನು ಕಾಯುತ್ತಿದ್ದಂಥ ಆ ಕುರುಬರಿಗೆ ದೂತನು ಬಂದು ಅವರ ಮುಂದೆ ಪ್ರತ್ಯಕ್ಷನಾಗುವಾಗಲೇ ಅಲ್ಲಿ ವಾಕ್ಯವು ಬರೆಯಲ್ಪಟ್ಟಿದೆ, ಕರ್ತನ ಪ್ರಭೆಯು ಅವರ ಸುತ್ತಲೂ ಪ್ರಕಾಶಿಸಿದೆ ಎಂಬುದಾಗಿ ನೋಡ್ತಿದ್ದೆ. ನೋಡಿ, ಒಬ್ಬ ರಕ್ಷಕನ ಜನನವಾಗುವ ಒಂದು ಸಂದೇಶವನ್ನ, ಒಂದು ಸಮಾಚಾರವನ್ನ ದೂತರು ಆ ಕುರುಬರಿಗೆ ಕೊಡುವಂಥ ಸಮಯದಲ್ಲಿ ಆ ಯೇಸುವಿನ ಮಹಿಮೆಯು ಅಲ್ಲಿ ಆವರಿಸುವುದನ್ನು ನೋಡ್ತಾ ಇದ್ದೇವೆ. ಆ ಪ್ರಭೆಯು ಅಲ್ಲಿ ಪ್ರಕಾಶಿಸುವುದನ್ನು ನೋಡ್ತಾ ಇದ್ದೇವೆ. ಕೇವಲವಾಗಿ ಒಂದು ಸಂದೇಶವನ್ನು ಹೊತ್ತುಕೊಂಡು ಬಂದಂತ ಆ ದೂತನಲ್ಲಿ ಇಷ್ಟು ಸಂಗತಿಗಳು ಹೇಳುವಾಗಲೇ ದೇವರ ಮಹಿಮೆಯಲ್ಲಿ ಪ್ರಕಟವಾಗಬೇಕಾದರೆ ಯೇಸುವಿನಲ್ಲಿ ಯಾವ ರೀತಿಯ ಮಹಿಮೆ ಇರಬಹುದು ಪ್ರಿಯ ವೀಕ್ಷಕರೇ? ಯೇಸುವಿನಲ್ಲಿ ಯಾವ ಪ್ರಭಾವವಿರಬಹುದು? ಯೇಸುವಿನಲ್ಲಿ ಯಾವ ಶಕ್ತಿ ಇರಬಹುದು? ಹಾಲೆಲೂಯಾ. ನಿಜವಾಗಿ ನಾವು ಎಷ್ಟೋ ಹೊತ್ತು ಭಾಗ್ಯಶಾಲಿಗಳಾಗಿದ್ದೇವೆ. ಈ ಕ್ರಿಸ್ತನನ್ನು ನಾವು ತಿಳಿದುಕೊಂಡಿದ್ದೇವೆ, ಈ ಕ್ರಿಸ್ತನನ್ನು ನಾವು ಆರಾಧನೆ ಮಾಡ್ತಾ ಇದ್ದೇವೆ. ಕೇವಲ ಒಂದು ಸಂದೇಶವನ್ನ ಕೊಡಲು ದೂತರ ಹತ್ತಿರ ಬಂದಂತ ಬರುವಾಗಲೇ ಆ ಮಹಿಮೆಯು ಅಲ್ಲಿ ಆ ಕುರುಬರು ಕಾಣಲ್ಪಡಬೇಕಾದರೆ ಕ್ರಿಸ್ತನಲ್ಲಿ ಯಾವ ರೀತಿಯ ಪ್ರಭಾವ, ಯಾವ ರೀತಿಯ ಮಹಿಮೆಯು ಆತನಲ್ಲಿ ಇರಬಹುದು.
ಮುಂದೆ ನಾವು ನೋಡ್ತಾ ಇದ್ದೇವೆ, ಈ ಸಂದೇಶವನ್ನು ಕೇಳುತ್ತಿರುವಾಗಲೇ ದೂತರಲ್ಲಿ ಹೆದರಿ ಬಿಟ್ಟರು. ಏನೆಂಬುದಾಗಿ ವಾಕ್ಯದಲ್ಲಿ ನೋಡುವ, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ. ಹೆದರಬೇಡಿರಿ, ಧೈರ್ಯವಾಗಿರಿ. ನೋಡಿ, ಯಾವಾಗ ಯೇಸು ಸ್ವಾಮಿಯ ಒಂದು ಜನನವು ಅಲ್ಲಿ ಪ್ರಕಟವಾಗುವಾಗ ಆ ದೂತರು ಹೇಳ್ತಿದ್ದಾರೆ, ನೀವು ಎದುರುವಂಥ ಯಾವ ಅವಶ್ಯಕತೆ ಇಲ್ಲ, ಗಲಿಬಿಲಿ ಆಗುವಂಥ ಯಾವ ಅವಶ್ಯಕತೆ ಇಲ್ಲ. ಒಂದು ಶುಭ ಸಮಾಚಾರವನ್ನ, ಒಂದು ಸಂದೇಶವನ್ನ ನಾವು ಹೊತ್ತುಕೊಂಡು ಬಂದಿದ್ದೇವೆ. ಇಡೀ ಲೋಕಕ್ಕೆ ಇವತ್ತೊಂದು ದೊಡ್ಡ ಸಂದೇಶ ಹೋಗ್ಲಿಕ್ಕಿದೆ, ಒಬ್ಬ ರಕ್ಷಕ ಹುಟ್ಟುತ್ತಾನೆ. Hallelujah, hallelujah. ನೋಡಿ, ದೂತನು ಬಂದು ಆ ಕುರುಬರ ಬಳಿಗೆ ಬಂದನು. ನಾನು ಗ್ರಹಿಸ್ತಾ ಇದ್ದೇನೆ ನನ್ನ ವೈಯಕ್ತಿಕವಾಗಿ, ಆ ದೇವದೂತನು ಬಂದು ಆ ಕುರುಬರ ಬಳಿಗೆ ಯಾಕೆ ಬರಬೇಕಾಗಿತ್ತು? ಬೇರೆ ಯಾರು ವ್ಯಕ್ತಿಗಳಿಲ್ಲವಾಯ್ತಾ ಆ ಕಾಲಘಟ್ಟದಲ್ಲಿ? ಅನೇಕ ವ್ಯಕ್ತಿಗಳಿರ್ಬೋದು, ಗಣ್ಯವಂತರು, ಅನವಂತರು, ಜ್ಞಾನವಂತರು, ವಿದ್ಯಾವಂತರು, ಅಧಿಕಾರಿಗಳು, ಅಧಿಕಾರ ಇದ್ದವರು ಇರಬಹುದು. ಆದರೆ ದೇವರನ್ನು ಅವರನ್ನು ಯಾರನ್ನೂ ಅಲ್ಲಿ ತೆಗೆದುಕೊಳ್ಳದೆ ಏನು ಇಲ್ಲದಂಥ ಅಲ್ಪಾರದಂಥ ಕುರುಬರಿಗೆ ದೇವರ ಸಂದೇಶವನ್ನು ಅವರ ಮುಖಾಂತರವಾಗಿ ಕೊಡ್ತಾ ಇದ್ದಾನೆ. ಯಾಕೆ ನಮ್ಮ ದೇವರು ಎಲ್ಲಿ ಅಲ್ಪವಾಗಿದೆವು, ಎಲ್ಲಿ ಶೂನ್ಯವಾಗಿದೆವು, ಅಲ್ಲಿಂದ ನನ್ನ ದೇವರು ಕಾರ್ಯವನ್ನು ಮಾಡುವಾತನಾಗಿದ್ದಾನೆ. ಆಮೇನ್, ಹಾಲೆಲೂಯಾ. ನೋಡಿ, ಒಂದು ರಕ್ಷಕನ ಜನನದ ಬಗ್ಗೆ ಈ ದೂತರೇನು ಮಾಡಿದರು? ಬಂದು ಕುರುಬರಿಗೆ ಅದು ಸಾರಲ್ಪಟ್ಟಿತ್ತು. ಕುರುಬರ ಸಂಗಡ ಅವರು ಮಾತನಾಡಿದರು. ಕುರುಬರು ಆ ವಾಕ್ಯವನ್ನು ಕೇಳಿದರು. ಇಡೀ ಜನರಿಗೆ ಒಂದು ಸಂತೋಷದ ಸುದ್ದಿ, ಮಹಾ ಜನಾಂಗಕ್ಕೆ ಒಂದು ಸಂತೋಷದ ಸುದ್ದಿ. ಹಾಲೆಲೂಯ. ನಾವು ನೋಡುದಾದ್ರೆ 2000 ವರ್ಷಗಳ ಹಿಂದೆ ನಾವು ನೋಡುದಾದ್ರೆ ಇಡೀ ಇಸ್ರೇಲ್ ಜನರು, ಯಹೂದ್ಯರಾಗ್ಲಿ, ಅನೇಕ ಜನಾಂಗಗಳು ಇರಬಹುದು, ಅವರೆಲ್ಲರೂ ಯಾವಾಗ ಮೆಸ್ಸಿಯನು ಬರುತ್ತಾನೆ, ಯಾವಾಗ ಮೆಸ್ಸಿಯನು ಬರುತ್ತಾನೆ ಎಂಬುದಾಗಿ ಕಾದುಕೊಂಡಿರಬಹುದು. ನಮ್ಗೆ ಗೊತ್ತಿಲ್ಲ ಯಾವಾಗ ನಮಗೆ ಈ ಒಂದು ಕಷ್ಟದಿಂದ ವಿಮೋಚನೆ ಸಿಗಬಹುದು, ಈ ಒಂದು ಸಂಗತಿಯಿಂದ ಬಿಡುಗಡೆ ಸಿಗಬಹುದು ಎಂಬುದಾಗಿ ಅನೇಕರು ಕಾದುಕೊಂಡಿರಬಹುದು. Hallelujah, hallelujah, hallelujah. ಆದರೆ ಅವರಿಗೆ ಸಮಾಧಾನ ಕೊಡಲಿಕ್ಕೆ ಯಾರು ಇಲ್ಲದಂಥ ಸಮಯದಲ್ಲಿ ನಾನು ನಂಬುತ್ತಾ ಇದ್ದೇನೆ, ನಮ್ಮ ಕ್ರಿಸ್ತನು, ಯೇಸು ಕ್ರಿಸ್ತನು ಬೆತ್ಲೆಹೇಮ್ ಎಂಬ ನಗರದಲ್ಲಿ ಆತನ ಜನನವಾಯಿತು. ಆತನ ಸಂದೇಶವನ್ನು ಹೊತ್ತುಕೊಂಡು ಬಂದನು. ಜನರಿಗೆ ಮಹಾ ಸಂತೋಷ ಉಂಟಾಯಿತು. ಕಷ್ಟದಲ್ಲಿದ್ದವರಿಗೆ ಬಿಡುಗಡೆಯಾಯಿತು, ಬಂಧನದಲ್ಲಿರುವವರಿಗೆ ಬಿಡುಗಡೆಯಾಯಿತು, ರೋಗದಲ್ಲಿದ್ದವರಿಗೆ ಗುಣವಾಗುವಂಥ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದೆ. ಯಾರ ಮುಖಾಂತರವಾಗಿ? ಯೇಸು ಕ್ರಿಸ್ತನ ಮುಖಾಂತರವಾಗಿ ನಾವು ನೋಡ್ತಾ ಇದ್ದೇವೆ. ಆದರೆ ಆ ಕುರುಬರು ನಿಮಗೆ ಒಂದು ಶುಭ ಸಮಾಚಾರ ತಿಳಿಸ್ತೇನೆ ಎಂಬುದಾಗಿ ಅವರು ಧೈರ್ಯವಾಗಿ ವಾಕ್ಯವನ್ನು ಸಾರಲ್ಪಟ್ಟರು ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡ್ತಿದ್ದೇವೆ. ಆದರೆ ಈ ಒಂದು ಜನನದ ಬಗ್ಗೆ ಪ್ರವಾದಿಯಾದಂಥ ಯೆಶಾಯನು ಅನೇಕ ವರ್ಷಗಳ ಹಿಂದೆಯೇ ಪ್ರವಾದನೆ ಮುಖಾಂತರವಾಗಿ ಆತನು ಮಾತನಾಡಿದ್ದಾನೆ. ಏನೆಂಬುದಾಗಿ ಹೇಳಿದರೆ, ಯೆಶಾಯನ ಮುಖಾಂತರ ಒಂದು ವರದ ಮಗನು ನಮಗಾಗಿ ಹುಟ್ಟುವನೆಂಬುದಾಗಿ. Praise God, hallelujah. ನಾವು ನೋಡ್ತಾ ಇದ್ದೇವೆ, 2000 ವರ್ಷಗಳ ಹಿಂದೆ ಯೇಸು ಸ್ವಾಮಿಯ ನಾವು ಗ್ರಹಿಸುವ, ನಾವು ಮಾತನಾಡುವ ರೀತಿಯಲ್ಲಿ ಗೋದಲಿಯಲ್ಲಿ ಆತನ ಜನನವಾಯಿತು ಎಂಬುದಾಗಿ ನಂಬ್ತಾ ಇದ್ದೇವೆ ನಾವು. ಹಾಲೆಲೂಯ. ಆದರೆ ನಾನು ಪ್ರಿಯ ವೀಕ್ಷಕರೇ, ನಾನು ನಿಮಗೊಂದು ಸತ್ಯ ಹೇಳಲ್ಲ. ಆದರೆ ಇವತ್ತು ಆ ಯೇಸು ಅದು ಗೋದಲಿಯಲ್ಲಿ ಹುಟ್ಟಲಿಕ್ಕೆ ಆತನು ಇಷ್ಟಪಡ್ತಾ ಇಲ್ಲ. ನೀನು ನಿನ್ನ ಹೃದಯವನ್ನು ಆತನಿಗೆ ಒಪ್ಪಿಸಿಕೊಡುವುದಾದರೆ ನಿನ್ನ ಹೃದಯ ಎಂಬ ಆಲಯದಲ್ಲಿ ಆತನು ಬರಲಿಕ್ಕೆ, ಹುಟ್ಟಲಿಕ್ಕೆ ಆತನು ಇಷ್ಟಪಡುವ ದೇವರಾತನಾಗಿದ್ದಾನೆ. Hallelujah, hallelujah. ಆತನಿಗೆ ಇವತ್ತು ಗೋದಲಿ ಬೇಕಾಗಿಲ್ಲ, ಆತನಿಗೆ ಇವತ್ತು ಯಾವೊಂದು ಅರೆಮನೆ ಬೇಕಾಗಿಲ್ಲ. ನಿನ್ನ ಹೃದಯ ಆತನಿಗೆ ಬೇಕಾಗಿದೆ. ಪ್ರಿಯ ಈ ವಾಕ್ಯವನ್ನು ವೀಕ್ಷಿಸುವಂಥ ವೀಕ್ಷಕರೇ, ನಿನ್ನ ಹೃದಯವನ್ನು ಆತನಿಗೆ ಒಪ್ಪಿಸಿಕೊಡ್ಲಿಕ್ಕೆ ನೀನು ಸಿದ್ಧವಾಗಿರುವುದಾದರೆ ದೇವರ ದೊಡ್ಡ ಕಾರ್ಯವು ನಿನ್ನ ಬದುಕಿನಲ್ಲಿ, ನಿನ್ನ ಕುಟುಂಬದಲ್ಲಿ ಈ ದಿನ ಆತನು ಮಾಡಲಿಕ್ಕಿದ್ದಾನೆ. ಯಾಕೆಂದರೆ ಈ ಡಿಸೆಂಬರ್ ತಿಂಗಳೆಂಬುದಾಗಿ ಹೇಳುವಾಗ ಕ್ರಿಸ್ಮಸ್ ಹಬ್ಬದ ಒಂದು ಸಂತೋಷದಲ್ಲಿ ಇರುವಾಗ ನೀನು ನಿನ್ನ ಹೃದಯವನ್ನು ಆತನಿಗಾಗಿ ತೆರೆಯುವುದಾದರೆ ಆ ವರದ ಮಗನು ನಿನಗೆ ಸಿಕ್ಕುವನು. ನಿನ್ನ ಹೃದಯಕ್ಕೆ ಆತನು ಬರುವನು, ನಿನ್ನ ಜೀವಿತವನ್ನೇ ಆತನು ಬದಲಾಯಿಸುವನು. ಒಂದು ಕಾಲಘಟ್ಟದಲ್ಲಿ ಅದೇ ರೀತಿ ನಮ್ಮ ಜೀವಿತವಿತ್ತು, ನಾವು ಲೋಕದ ಪ್ರಕಾರ ಜೀವಿಸ್ತಾ ಇದ್ದೆವು. ಯಾವಾಗ ನಿಜವಾದ ಕ್ರಿಸ್ಮಸ್ ಅಂದರೆ ರಕ್ಷಕರು ನಮ್ಮ ಹೃದಯದಲ್ಲಿ ನಾವು ಅರಿಕೆ ಮಾಡುವ ಮುಖಾಂತರವಾಗಿ ನಮ್ಮ ಒಳಗೆ ಆತನು ಪ್ರವೇಶ ಮಾಡಿದನೋ, ನಮ್ಮ ಶರೀರವನ್ನು, ಈ ಹೃದಯವನ್ನು ಆತನಿಗೆ ಒಪ್ಪಿಸಿಕೊಟ್ಟೆವು. ಆಗ ಅಲ್ಲಿ ವಾಸ ಮಾಡಲಿಕ್ಕೆ ಪ್ರಾರಂಭ ಮಾಡುವಾಗ ಇವತ್ತು ನಾವು ನಿಜವಾದ ಕ್ರಿಸ್ಮಸ್ ಹಬ್ಬವನ್ನು ನಾವು ಆಚರಿಸ್ತಾ ಇದ್ದೇವೆ. ಪ್ರಿಯ ವೀಕ್ಷಕರೇ, ಯೇಸುವಿನ ಹೃದಯಕ್ಕೆ ಕರೆ, ಯೇಸುವಿನ ಬಾಯಿ ಮುಖಾಂತರ ಅರಿಕೆ ಮಾಡು, ಸ್ವೀಕಾರ ಮಾಡು. ಆ ವರದ ಮಗನು ನಿನಗೆ ಸಿಕ್ಕುವನು, ನಿನ್ನ ಬದುಕನ್ನೇ ಆತನು ಬದಲಾಯಿಸುವನು. ಶ್ರೇಷ್ಠವಾದಂಥ ಉನ್ನತವಾದಂಥ ಕಾರ್ಯಗಳು ನಿನ್ನ ಕುಟುಂಬ ಜೀವಿತದಲ್ಲಿ ಆತನು ಮಾಡಲಿಕ್ಕಿದ್ದಾನೆ. Hallelujah, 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 hallelujah. ನಾವು ನೋಡ್ತಿದ್ದೇವೆ, ಯೆಶಾಯನು ಬರೆದ ಪ್ರವಾದನೆ ಗ್ರಂಥ 9ನೇ ಅಧ್ಯಾಯ 6ನೇ ವಾಕ್ಯವನ್ನು ನಾವು ಗಮನಿಸಿಕೊಳ್ಳುವ. ಯೆಶಾಯ 9:6, ಒಂದು ಮಗು ನಮಗಾಗಿ ಹುಟ್ಟಿದೆ ಅಷ್ಟೇ, ವರದ ಮಗನು ನಮಗೆ ದೊರೆತನು, ಆಡಳಿತವು ಅವನ ಬಾಹುವಿನ ಮೇಲಿರುವುದು, ಅದ್ಭುತ ಸ್ವರೂಪನು, ಆಲೋಚನಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ, ಸಮಾಧಾನದ ಪ್ರಭು ಎಂಬುವು ಅವನ ಹೆಸರು. ಅವನ ಮುಖಾಂತರ ದಾವೀದನ ಸಿಂಹಾಸನದ ಆಡಳಿತವು ಅದು ಅಭಿವೃದ್ಧಿಯಾಗುವುದೆಂಬುದಾಗಿ. ಪ್ರಿಯ ವೀಕ್ಷಕರೇ, ನಾನು ನಿಮಗೆ ಒಂದು ಸತ್ಯತೆಯನ್ನು ಹೇಳಿಕೊಳ್ಳ. ಯಾಕೆಂದರೆ ನಾವು ದೇವರು ನಮಗೆ ಕೊಟ್ಟಂಥ ಒಂದು ದೊಡ್ಡವಾದಂಥ ಒಂದು ಗಿಫ್ಟ್ ಎಂಬುದಾಗಿ ಹೇಳಿದರೆ ಆತನು ವರದ ಮಗನು.
ಆಮೇನ್. ದೇವರು ಕೊಟ್ಟಂಥ ಅತಿ ದೊಡ್ಡವಾದಂಥ ಕಾಣಿಕೆ ಎಂಬುದಾಗಿ ನಾನು ನಂಬುತ್ತಾ ಇದ್ದೇನೆ, ಅದು ಯೇಸು ಕ್ರಿಸ್ತನಾಗಿದ್ದಾನೆ. ನಾವು ನಮ್ಮ ಜೀವಿತದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ, ಅನೇಕ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸುವಾಗ, ನಮಗೆ ಗಿಫ್ಟ್ ಸಿಕ್ಕುವಾಗ ನಾವೇನು ಮಾಡ್ತೇವೆ? ಸಂತೋಷವನ್ನು ಪಡ್ತಾ ಇದ್ದೇವೆ. ಮತ್ತೇನು ಮದುವೆ ಕಾರ್ಯಕ್ರಮಕ್ಕೆ ಹೋಗುವಾಗ, ಏನು ಬರ್ಡೇ ಪಾರ್ಟಿಗೆ ಹೋಗುವಾಗ ನಾವು ಉತ್ತಮವಾದಂಥ ಗಿಫ್ಟನ್ನು ನಾವು ಕೊಡ್ತೇವೆ, ಇಲ್ಲ ಎಂಬುದಾಗಿ ಅಲ್ಲ. ಆದರೆ ದೇವರು ಕೊಟ್ಟಂಥ ಗಿಫ್ಟ್ ಇದೆಯಲ್ಲ, ನಮಗಾಗಿ ನಿಮಗಾಗಿ ಕೊಟ್ಟಂಥ ಗಿಫ್ಟ್ ಇದೆಯಲ್ಲ, ಆ ವರದ ಮಗನಿದ್ದಾನಲ್ಲ, ಆ ಗಿಫ್ಟಿಗೆ ಯಾವ ವ್ಯಕ್ತಿಯಿಂದಲೂ ಕೂಡ ಬೆಲೆ ಕಟ್ಟಲಿಕ್ಕೆ ಸಾಧ್ಯವಿಲ್ಲ. ಅಂಥ ಗಿಫ್ಟನ್ನು, ಕಾಣಿಕೆಯನ್ನು ದೇವರು ನನಗೂ ನಿನಗೆ ದಯಪಾಲಿಸಿದ್ದಾನೆ. ಹಾಲೆಲೂಯ. ಅದಕ್ಕಾಗಿ ಪ್ರವಾದಿಯಾದ ಯೆಶಾಯನು ಅನೇಕ ವರ್ಷಗಳ ಹಿಂದೆ ಆತನು ಮಾತನಾಡಿದನು, ವರದ ಮಗನು ನಿಮಗೆ ದೊರೆಯುತ್ತಾನೆ ಎಂಬುದಾಗಿ. ಇವತ್ತು ನಾನು ನಂಬುತ್ತಾ ಇದ್ದೇನೆ, ಆ ಮಗನು ನಮಗೆ ದೊರೆತಿದ್ದಾನೆ. ಆ ಗಿಫ್ಟನ್ನು ನಾವು ಪಡೆದುಕೊಂಡಿದ್ದೇವೆ. ಆ ಗಿಫ್ಟ್ ಬೇರೆ ಯಾರು ಅಲ್ಲ, ಆತನ ಹೆಸರೇ ನಜರೇತಿನ ಯೇಸು. ನಜರೇತಿನ ಯೇಸು. ಆ ಯೇಸು ಎಂಬ ಗಿಫ್ಟ್ ನಿನ್ನ ಒಳಗೆ ಬರುತ್ತದೋ ನಿನ್ನ ಜೀವಿತವನ್ನೇ ಆತನು ಬದಲಾಯಿಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಯಾಕೆಂದರೆ ಯಾರಿಗೂ ಕೂಡ ಆ ಗಿಫ್ಟಿಗೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯವಿಲ್ಲ. ಯಾರಿಗೂ ಕೂಡ ಆ ಗಿಫ್ಟಿಗೊಂದು ಇಷ್ಟಕ್ಕೆ ಆ ಗಿಫ್ಟ್ ಸಿಗುತ್ತದೆ ಎಂಬುದಾಗಿ ಹೇಳಲಿಕ್ಕೆ ಸಾಧ್ಯವಿಲ್ಲ. ಅಂತಹ ಕಾಣಿಕೆ ದೇವರು ನಮಗೆ ಕೊಟ್ಟಿದ್ದಾನೆ. ಯಾರು? ನಮ್ಮ ಸ್ವಂತ ತಂದೆ ಪರಲೋಕದ ದೇವರು ಅಂತಹ ಕಾಣಿಕೆಯನ್ನು ನಮಗೆ ಕೊಟ್ಟಿದ್ದಾನೆ. ಅದು ನಮ್ಮ ಜೀವಿತದಲ್ಲಿ ನಾವು ಅಳವಡಿಸಿಕೊಂಡು ಹೋಗುವುದಾದರೆ ನಮ್ಮ ಜೀವಿತವು, ನಮ್ಮ ಬಾಳು ಅದು ಸಫಲವಾಗಿ ಹೋಗಲಿಕ್ಕೆ ಸಾಧ್ಯ. ಪ್ರಿಯ ವೀಕ್ಷಕರೇ, ಎಲ್ಲ ಕಾರ್ಯಗಳಲ್ಲಿ ಆತನ ಜೊತೆಯಾಗಿದ್ದುಕೊಂಡು ನಮ್ಮ ಸಂಗಡ ಆತನು ನಡೆಸಲಿಕ್ಕೆ ಶಕ್ತನಾಗಿದ್ದಾನೆ. ಈ ಗಿಫ್ಟನ್ನು ನಿನ್ನ ಜೀವಿತದಲ್ಲಿ ನೀನು ಅಳವಡಿಸಿಕೊಳ್ಳುವುದಾದರೆ, ನನಗೆ ಓದಿದ ಹಾಗೆ ಅಲ್ಲಿ 5 ಸಂಗತಿಗಳು, 5 ಕಾರ್ಯಗಳು ಅಲ್ಲಿ ಬರೆಯಲ್ಪಟ್ಟಿದೆ. ಅದು ನಿನ್ನ ಜೀವಿತಕ್ಕೆ ಅದು ಪ್ರಯೋಜನ ಬೀಳುವಂಥದ್ದಾಗಿದೆ. ನೀನು ಒಬ್ಬಂಟಿಗನಾಗಿ ಇರುವುದಾದರೆ, ನಿನ್ನ ಕುಟುಂಬದ ಸಂಸಾರದಲ್ಲಿ ಜೀವಿಸುವುದಾದರೆ, ಓ ಹಾಲೆಲೂಯ, ನೀನು ನಿರಾಶೆಯಲ್ಲಿ ಇರುವುದಾದರೆ, ಈ 5 ಸಂಗತಿಗಳು ನಿನ್ನ ಜೀವಿತಕ್ಕೆ ನೀನು ಅಳವಡಿಸಿಕೊಳ್ಳುವುದಾದರೆ ನಿನ್ನ ಬದುಕನ್ನೇ ದೇವರು ಬದಲಾಯಿಸಲಿಕ್ಕೆ ಶಕ್ತನಾಗಿದ್ದಾನೆ. Hallelujah, hallelujah. ಆತನಲ್ಲಿ ಇರುವಂಥ 5 ಗುಣಗಳು ಯಾವುದೆಂಬುದಾಗಿ ನಾವು ನೋಡಿಕೊಳ್ಳುವ. ಮೊದಲನೇದಾಗಿ ನಾವು ಓದ್ತೇನೆ ಏನೆಂಬುದಾಗಿ ಹೇಳಿದ್ರೆ, ಆತನು ಅದ್ಭುತ ಸ್ವರೂಪನೆಂಬುದಾಗಿ. ಹಾಲೆಲೂಯ. ನನ್ನ ನಿನ್ನ ಬದುಕಿನಲ್ಲಿ ಇವತ್ತು ನನ್ನ ದೇವರು ಅದ್ಭುತಗಳನ್ನು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ನಾನು ನಂಬ್ತಾ ಇದ್ದೇನೆ, ಇಷ್ಟರ ತನಕ ನಿನ್ನ ಬದುಕಿನಲ್ಲಿ ಅದ್ಭುತವಾಗಿದೆಯೋ ಇಲ್ಲವೋ ನನಗೆ ಗೊತ್ತಿಲ್ಲ. ಆದರೆ ಯಾವಾಗ ಈ ಗಿಫ್ಟ್, ಈ ವರದ ಮಗನು ನಿನ್ನ ಒಳಗೆ ಬರುವಾಗ ನಿನ್ನ ಜೀವಿತದಲ್ಲಿ ಅದ್ಭುತಗಳು ನಡೆಯಲಿಕ್ಕೆ ಸಾಧ್ಯವಿದೆ. ಪ್ರಿಯ ವೀಕ್ಷಕರೇ, ಈ ಲೋಕದಲ್ಲಿ ಇರುವಾಗ ನಾನು ಎಷ್ಟೋ ಪ್ರಯತ್ನ ಪಟ್ಟೆ, ನನಗೆ ಆ ಚಟದಿಂದ ಬಿಡುಗಡೆ ಬೇಕು, ಈ ಸಂಘದಿಂದ ಬಿಡುಗಡೆ ಬೇಕು, ಆ ಕಾರ್ಯದಿಂದ ಬಿಡುಗಡೆ ಬೇಕು, ನನ್ನ ಬದುಕಲ್ಲಿ ಅದ್ಭುತಗಳು ಯಾಕೆ ಇವತ್ತು ಆಗ್ತಾ ಇಲ್ಲ ಎಂಬುದಾಗಿ ನೀನು ಕೊರಗಿಕೆಯಲ್ಲಿ ಇರುವುದಾದರೆ ನಾನು ಹೇಳ, ನಿನ್ನ ಜೀವಿತದಲ್ಲಿ ಆತನು ಅದ್ಭುತ ಸ್ವರೂಪನಾಗಿ ಆ ಒಂದು ವರದ ಮಗನು ನಿನ್ನ ಒಳಗೆ ಬರುವುದಾದರೆ ದೊಡ್ಡ ಅದ್ಭುತಗಳು ಈ ದಿನದಲ್ಲಿ ನೀನು ಕಾಣಲಿಕ್ಕೆ ಸಾಧ್ಯ.
ಹಾಲೆಲೂಯ. ಖಂಡಿತವಾಗಿ ನೀವು ಅದ್ಭುತ ಒಂದೇ ಹೊಂದುತ್ತಿ, ಅದರಲ್ಲಿ ಯಾವುದು ಕೂಡ ಡೌಟ್ ಇಲ್ಲನೇ ಇಲ್ಲ. ಎರಡನೇ ಕಾರ್ಯ ನೋಡ್ತಿದ್ದೇವೆ, ಅಲ್ಲಿ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಆಲೋಚನಾ ಕರ್ತನೆಂಬುದಾಗಿ. Hallelujah, hallelujah. ಇವತ್ತು ನಿನ್ನ ಕುಟುಂಬದಲ್ಲಿ, ಇವತ್ತಿನ ಕುಟುಂಬವನ್ನು ಹೇಗೆ ನಾನು ಲೀಡ್ ಮಾಡಿಕೊಂಡು ಮುಂದೆ ಹೋಗಲಿ, ನನ್ನ ಸಂಸಾರವನ್ನು ಹೇಗೆ ನಾನು ಮುಂದೆ ನಡೆಸಿಕೊಂಡು ಹೋಗಲಿ, ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ನಾನು ಹೇಗೆ ಆಲೋಚನೆ ತೆಗೆದುಕೊಂಡು ಮುಂದೆ ಹೋಗಲಿ ಎಂಬುದಾಗಿ ನಿನಗೆ ಯಾರು ಆಲೋಚನೆ ಕೊಡಲಿಕ್ಕೆ ಇಲ್ಲದಂಥ ಸಮಯದಲ್ಲಿ ಆ ವರದ ಮಗನು ಆ ಗಿಫ್ಟಿನ ಒಳಗೆ ಬಂದರೆ ಇದೆಯಲ್ಲ, ನನ್ನ ದೇವರು ನಿನಗೆ ಉತ್ತಮವಾದಂಥ ಆಲೋಚನೆ ಕೊಟ್ಟು ನಿನ್ನ ಬದುಕನ್ನು ಸುಂದರವಾಗಿ ಮಾಡುವ ದೇವರಾತನಾಗಿದ್ದಾನೆ. ನೀನು ಯಾವ ಸ್ಥಿತಿಯಲ್ಲಿದೆಯಾ ಎಂಬುದಾಗಿ ನಮಗೆ ಗೊತ್ತಿಲ್ಲ ಪ್ರಿಯ ವೀಕ್ಷಕರೇ, ಯಾವ ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಿದ್ದೀರಿ ಎಂಬುದಾಗಿ ಗೊತ್ತಿಲ್ಲ. ಆದರೆ ನಾನು ನಂಬಲ, ಆಲೋಚನೆ ಕರ್ತನು, ಆಲೋಚನೆ ಕೊಡುವಂಥ ಕರ್ತನು ನಿನ್ನ ಬದುಕಿಗೆ ಬಂದರೆ ಸಾಕು, ನಿನ್ನ ಜೀವಿತವನ್ನು ಬದಲಾಯಿಸಿ ಉತ್ತಮವಾದಂಥ ಆಲೋಚನೆಗಳು ಕೊಟ್ಟು ಈ ಒಂದು ಲೋಕದಲ್ಲಿ ಜೀವಿಸುವಾಗ ಒಂದು ಉತ್ತಮವಾದಂಥ ಭಾರತೀಯ ದೇಶದ ಒಂದು ಪ್ರಜೆಯಾಗಿ ನೀನು ಜೀವಿಸಲಿಕ್ಕೆ ಸಾಧ್ಯ, ಒಂದು ಉತ್ತಮ ವ್ಯಕ್ತಿಯಾಗಿದ್ದುಕೊಂಡು ನೀನು ಜೀವಿಸಲಿಕ್ಕೆ ಸಾಧ್ಯ. ಯಾಕೆಂದರೆ ಆಲೋಚನೆ ಕೊಡುವಾತನು ನಿನ್ನ ಸಂಗಡ ಇದ್ದಾನೆ. ಆತನು ಕೊಡುವಂಥ ಆಲೋಚನೆಗಳು ನಿನಗೆ ಎಲ್ಲವುದಕ್ಕೂ ಅದು ಒಳ್ಳೆಯದಾಗುವುದಕ್ಕೆ ಆತನು ಆಲೋಚನೆ ಕೊಡುವ ಆತನಾಗಿದ್ದಾನೆ. ಹಾಲೆಲೂಯ. ಮೂರನೇ ಸಂಗತಿ ನೋಡ್ತಿದ್ದೇವೆ, ಆತನು ಪರಾಕ್ರಮಿಯಾದ ದೇವ ಎಂಬುದಾಗಿ. ಅನೇಕ ಕಾರ್ಯಗಳು, ಪರಾಕ್ರಮವಾದಂಥ ಕಾರ್ಯಗಳು ನಿನ್ನ ಬದುಕಿನಲ್ಲಿ ಆತನು ಮಾಡುವಾತನಾಗಿದ್ದಾನೆ. ನಿನ್ನ ಮುಂದೆ ಅನೇಕ ಕಾರ್ಯಗಳು, ಅನೇಕ ಸಂಗತಿಗಳು ಬಂದರೆ ಅದು ಹೇಗೆ ಜಯಿಸಿಕೊಂಡು ಮುಂದೆ ಹೋಗಲಿಕ್ಕೆ ಆಗುವುದಿಲ್ಲ ಎಂಬುದಾಗಿ ಹೇಳುವಾಗಲೇ ಆತನು ಪರಾಕ್ರಮಿಯಾಗಿ ನಿನ್ನ ಸಂಗಡ ಆತನು ಬರುವ ದೇವರಾತನಾಗಿದ್ದಾನೆ. Hallelujah, hallelujah. ನೋಡಿ, ನಾವು ನೋಡ್ತಾ ಇದ್ದೇವೆ ಇನ್ನು ಈ ದೇವರು ನಮ್ಮ ಒಳಗೆ ಬಂದರೆ, ಈ ಕ್ರಿಸ್ತನು ನಮ್ಮ ಒಳಗೆ ಬಂದರೆ ಅನೇಕವಾದಂಥ ಕಾರ್ಯಗಳು ನಮ್ಮ ಬದುಕಿನಲ್ಲಿ ನಡೆಯುವಂಥದ್ದಾಗಿದೆ ಪ್ರಿಯರೇ. ಅದಕ್ಕಾಗಿ ನಾವು ಇವತ್ತು ಈ ಕ್ರಿಸ್ಮಸ್ ಎಂಬ ಹಬ್ಬವನ್ನು ಆಚರಣೆ ಮಾಡುವಾಗ ನಾವು ಸಂತೋಷ ಭರಿತರಾಗಿದ್ದುಕೊಂಡು ಆಚರಣೆ ಮಾಡುತ್ತೇವೆ. ಯಾಕೆ? ದೇವರು ನಮ್ಮ ಒಳಗಿದ್ದಾನೆ, ಕ್ರಿಸ್ತನು ನಮಗೆ ಒಳಗಿದ್ದಾನೆ. ಇನ್ನು ನಾಲ್ಕನೇ ಕಾರ್ಯವನ್ನು ನೋಡ್ತಿದ್ದೇವೆ, ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ನಿತ್ಯನಾದ ತಂದೆ ಎಂಬುದಾಗಿ. ಹಾಲೆಲೂಯ. ನಿನ್ನ ಸಂಗಡ ಯಾರು ಇದ್ದಾರೆ, ಯಾರು ನಿನ್ನನ್ನು ಕೈ ಬಿಟ್ಟು ಹೋಗುತ್ತಾರೆ ಎಂಬುದಾಗಿ ನನಗೆ ಗೊತ್ತಿಲ್ಲ, ನನಗೆ ಹೇಳಲಿಕ್ಕೂ ಕೂಡ ಸಾಧ್ಯವಿಲ್ಲ. ಆದರೆ ಕೊನೆ ತನಕ ನಿನ್ನ ಸಂಗಡ ಇದ್ದು, ನಿನ್ನ ಜೊತೆಯಾಗಿದ್ದುಕೊಂಡು, ನಿನ್ನ ಕುಟುಂಬದ ಜೊತೆಯಾಗಿದ್ದುಕೊಂಡು, ನಿನ್ನ ಪರಿವಾರದ ಸಂಗಡ ಜೊತೆಯಾಗಿದ್ದುಕೊಂಡು ಆತನು ನಿತ್ಯನಾದ ತಂದೆಯು ಸದಾಕಾಲವು ನಿನ್ನ ಸಂಗಡ ಇದ್ದುಕೊಂಡು ಎಲ್ಲ ಪರಿಸ್ಥಿತಿಯಲ್ಲಿ ನಿನಗೆ ಜಯವನ್ನು ಕೊಟ್ಟು ನಿನಗೆ ನಡೆಸುವ ನನ್ನ ನಿತ್ಯನಾದ ನನ್ನ ಕರ್ತನು ಆತನಾಗಿದ್ದಾನೆ. ಆತನ ಹೆಸರೇ ವರದ ಮಗನು, ಆತನ ಹೆಸರೇ ಯೇಸು. Hallelujah, hallelujah. ನಾನು ಹೇಳ, ಬೆಟ್ಟಗಳು ಕದಲಿ ಹೋಗಬಹುದು, ಗುಡ್ಡಗಳು ಕದಲಿ ಹೋಗಬಹುದು, ಇಲ್ಲ ಎಂಬುದಾಗಿ ಹೇಳಲಿಕ್ಕೆ ಸಾಧ್ಯವಿಲ್ಲ. ರಾಜ್ಯಗಳು ಕದಲಿ ಹೋಗ್ಬೋದು, ಮನುಷ್ಯರು ಬದಲಾಗಬಹುದು, ಮನುಷ್ಯರ ಆಲೋಚನೆಗಳು ಬದಲಾಗಬಹುದು, ಪರಿಸ್ಥಿತಿಗಳು ಬದಲಾಗಬಹುದು, ಪರಿಸ್ಥಿತಿಗಳು ನಮಗೆ ಅನುಕೂಲವಾಗಿ ಇಲ್ಲದೆ ಹೋಗಬಹುದು. ಆದರೆ ನಿನ್ನ ಸಂಗಡ ಜೊತೆಯಾಗಿ ನಿಲ್ಲುವಾತನು ಆ ನಿತ್ಯನಾದ ತಂದೆ. ಸ್ವಲ್ಪ ಸಮಯ ನಾನು ನಿನ್ನ ಸಂಗಡ ಇರುತ್ತೇನೆ ಎಂಬುದಾಗಿ ನಿನ್ನನ್ನು ಕೈಯಿಟ್ಟು ಅರ್ಧ ದಾರಿಯಲ್ಲಿ ಬಿಟ್ಟು ಹೋಗುವ ನನ್ನ ದೇವರಲ್ಲ. ಕೊನೆ ತನಕ ನಿನಗೆ ದಡ ಸೇರಿಸುವ ತನಕ ಆತ ನಿನ್ನ ಜೊತೆಯಾಗಿದ್ದುಕೊಂಡು ನಡೆಸುವ ದೇವರಾತನಾಗಿದ್ದಾರೆ. ಒಂದೇ ನಮ್ಮ ಈ ಲೋಕವು ನಮ್ಮನ್ನು ವಿಂಗಡಿಸುವುದಾದರೆ ಇರಬಹುದು, ಇಲ್ಲಾದರೆ ಯೇಸು ಸ್ವಾಮಿಯ ಆ ತುತ್ತೂರಿಯ ಧ್ವನಿಯಿಂದ ಮೇಘದಲ್ಲಿ ಬರುವಾಗ ಆ ಶಬ್ದವನ್ನು ನಾವು ಕೇಳಿ ಆತನ ಸಂಗಡ ಎತ್ತಲ್ಪಡುತ್ತೇವೆ. ಅಲ್ಲಿಯ ತನಕ ನನ್ನ ಲೋಕದ ರಕ್ಷಕನು ಆ ಯೇಸು ನಿತ್ಯನಾದ ತಂದೆಯು ಆ ನಿನ್ನ ಸಂಗಡ ಎಲ್ಲ ವೇಳೆಯಲ್ಲಿ ಎಲ್ಲ ಪರಿಸ್ಥಿತಿಯಲ್ಲಿಯೂ ನಿನಗೆ ಆತನು ಜೊತೆಯಾಗಿದ್ದುಕೊಂಡು ನಿತ್ಯನಾದ ತಂದೆಯಾಗಿದ್ದುಕೊಂಡು ನಿನ್ನನ್ನು ನಡೆಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ನೋಡಿ ಪ್ರಿಯ ವೀಕ್ಷಕರೇ, ನಮಗೆ ದೇವರು ಎಂತೆಲ್ಲ ಗಿಫ್ಟ್ ಒಂದು ಕೊಟ್ಟಂಥ ಒಂದು ಗಿಫ್ಟ್, ಆ ಗಿಫ್ಟಲ್ಲಿ ಎಷ್ಟು ಪ್ಯಾಕೇಜ್ಗಳಿದೆ ನೋಡಿ. ಪ್ರಿಯ ದೇವಜನರೇ, ದೇವರು ಕೊಟ್ಟದ ಒಂದು ಗಿಫ್ಟ್ ನಾವು ಆಗ ಹೇಳಿದಾಗೆ ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯವಿಲ್ಲ. ಲೋಕದಲ್ಲಿರುವಂಥ ಕಾರ್ಯಗಳಿಗೆ, ನೋಡುವಂಥ ಒಂದು ವಸ್ತುಗಳಿಗೆ ನಮಗೆ ಬೆಲೆ ಕಟ್ಬೋದು. ಯಾಕಂದರೆ ಅದೆಷ್ಟೋ ಕಾಸ್ಟ್ಲಿ ಇರ್ಬೋದು. ಅದಕ್ಕೆ ಈ ಲೋಕದಲ್ಲಿರುವಂಥದ್ದು ಹಣವಂತರು ಐಶ್ವರ್ಯವಂತರು ಬೆಲೆ ಕಟ್ಟಿ ಅದನ್ನು ಪರ್ಚೇಸ್ ಮಾಡ್ಬೋದು. ಆದರೆ ಯೇಸುವನ್ನು ಅಷ್ಟು ಸುಲಭವಾಗಿ ಯಾರಿಗೂ ಕೂಡ ಪರ್ಚೇಸ್ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆತನು ನಿನ್ನನ್ನು ಹುಡುಕಿಕೊಂಡು ಬರುವ ದೇವರಾತನಾಗಿದ್ದಾನೆ. ಆತ ನಿನ್ನ ಸಂಗಡ ಇರುವ ದೇವರಾತನಾಗಿದ್ದಾನೆ. ಅದಕ್ಕಾಗಿ ನಾವು ಹೇಳ್ತಿದ್ದೇವೆ ಆತನಿಗೆ ನಿತ್ಯನಾದ ತಂದೆ ಎಂಬುದಾಗಿ. ಹಾಲೆಲೂಯಾ. ನೋಡಿ, ಎಷ್ಟೋ ಸಂಗತಿಗಳು ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ ಪ್ರಿಯ ದೇವಜನರೇ. ಮುಂದೆ ನೋಡ್ತಿದ್ದೇವೆ ಐದನೇ ಕಾರ್ಯ, ಸಮಾಧಾನದ ಪ್ರಭು. ಹಾಲೆಲೂಯಾ. ಈ ಸಮಾಧಾನಕ್ಕಾಗಿ ಪ್ರಿಯ ವೀಕ್ಷಕರೇ, ಲೋಕದ ಜನರು ನಾವು ನೋಡುವುದಾದರೆ ಒಂದು ನಿಮಿಷಕ್ಕೆ ಒಂದು ಸಮಾಧಾನಕ್ಕಾಗಿ ಅಲೆಮಾರಿಯಾಗಿ ಅವರು ಅಳೆಯುತ್ತಾ ಇದ್ದಾರೆ. ಎಲ್ಲಿ ನನಗೆ ಸಮಾಧಾನ ಸಿಕ್ಕಬಹುದು, ಎಲ್ಲಿ ನನಗೆ ಬಿಡುಗಡೆ ಸಿಕ್ಕಬಹುದು, ಎಲ್ಲಿ ನನಗೆ ನೆಮ್ಮದಿ ಸಿಕ್ಕಬಹುದು, ನನಗೆ ಈ ಜೀವಿತದ ನನಗೆ ಸಾಕಾಗಿ ಹೋಯಿತು, ಸಮಾಧಾನಕ್ಕಾಗಿ ನಾನು ಅಳೆಯುತ್ತಾ ಇದ್ದೇನೆ, ಅಳೆಯುತ್ತಾ ಇದ್ದೇನೆ, ಹೋಗ್ತಾ ಇದ್ದೇನೆ, ಎಲ್ಲಿ ಹೋದ್ರು ಕೂಡ ನನಗೆ ಸಮಾಧಾನ ಸಿಗ್ತಾ ಇಲ್ಲ. ಅಲ್ಲಿ ಹೋದೆ, ಇಲ್ಲಿ ಹೋದೆ, ಅಲ್ಲಿಂದ ಬಂದೆ, ಇಲ್ಲಿಗೆ ಹೋದೆ, ಎಲ್ಲ ದಿಕ್ಕಿಗೆ ನಾನು ಹೋದರೆ ಸಮಾಧಾನ ಸಿಗ್ತಾ ಇಲ್ಲ, ಒಂದು ನೆಮ್ಮದಿ ನನಗಿಲ್ಲ, ಒಂದು ಉತ್ತಮವಾದ ನಿದ್ದೆ ನನಗೆ ಬೀಳ್ತಾ ಇಲ್ಲ. ನಾನು ಯಾವ ಕಾರ್ಯಗಳು ಮಾಡಿದ್ರು ಕೂಡ ಅದು ವಿಫಲವಾಗ್ತದೆ ಹೊರತು ಸಫಲ ಆಗ್ತಾ ಇಲ್ಲ. ನನ್ನ ಬದುಕಿನಲ್ಲಿ ನನಗೆ ಒಂದು ಸಮಾಧಾನವಿಲ್ಲ. ನಾನು ಹೇಗೆ ಸಮಾಧಾನದಲ್ಲಿ ಜೀವಿಸಲಿ? ನನ್ನ ಕುಟುಂಬದಲ್ಲಿ ನಾನು ನೋಡ್ತಾ ಇದ್ದೇನೆ, ಕುಟುಂಬದಲ್ಲಿ ಸಮಾಧಾನ ಇಲ್ಲ, ಗಂಡ ಹೆಂಡತಿಯ ಮಧ್ಯದಲ್ಲಿ ಜಗಳ, ಮಕ್ಕಳು ಅಪ್ಪ ಅಮ್ಮಂದರಿಗೆ ಕೇರ್ ಮಾಡ್ತಾ ಇಲ್ಲ, ಅವರ ದಾರಿಯನ್ನು ಹಿಡಿದುಕೊಂಡು ಅವರಷ್ಟಕ್ಕೆ ಹೋಗ್ತಾ ಇದ್ದಾರೆ, ಇವರ ದಾರಿ ಹಿಡಿದು ಇವರಷ್ಟಕ್ಕೆ ಹೋಗ್ತಾ ಇದ್ದಾರೆ, ಸಮಾಧಾನ ಇಲ್ಲದೆ ಅಲೆದಾಡುತ್ತಾ ಇದ್ದಾರೆ. ಹಾಲೆಲೂಯಾ. ಆದ್ರೆ ನಾನು ನಿಮಗೆ ಹೇಳಲ್ಲ ಪ್ರಿಯ ವೀಕ್ಷಕರೇ, ಈ ಗಿಫ್ಟ್, ಈ ವರದ ಮಗನು ನಿಮ್ಮ ಒಳಗೆ ಬರುವಾಗ ಇಷ್ಟರ ತನಕ ನೀವು ಕೇಳದಂಥ ಸಮಾಧಾನವು ನನ್ನ ದೇವರು ನಿಮಗೆ ಕೊಡಲಿಕ್ಕೆ ಶಕ್ತನಾಗಿದ್ದಾನೆ. ಹಾಲೆಲೂಯಾ. ಅದಕ್ಕೆ ಮಾಡಬೇಕಿದ್ದಂಥ ಕಾರ್ಯಗಳು ಇಷ್ಟೇ. ನಮ್ಮ ಹೃದಯವನ್ನು ನಾವು ಯೇಸುವಿಗೆ ಕೊಡಲಿಕ್ಕೆ, ಯೇಸುವಿಗೆ ಒಪ್ಪಿಸಿಕೊಡ್ಲಿಕ್ಕೆ ನಾನು ಸಿದ್ಧನಾಗಿದ್ದೇನೋ?
ನಾನು ಸಿದ್ಧನಾಗಿದ್ದೇನೋ? ಒಂದು ವೇಳೆ ನಾನು ಸಿದ್ಧವಾಗಿ ಇರುವುದಾದರೆ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ, ಆ ಯೇಸು ನಿನ್ನ ಒಳಗೆ ಬರುವ. ಅಂದು ಯೇಸುವನ್ನು ನೋಡಬೇಕೆಂಬುದಾಗಿ ಜಕ್ಕಾಯನು ಏನು ಮಾಡಿದ್ನು? ಆಲದ ಮರವನ್ನು ಹತ್ತಿ ಆಲದ ಮರದಲ್ಲಿ ಕುಳಿತುಕೊಂಡು ಯೇಸುವನ್ನು ಕಾಣಬೇಕೆಂಬುದಾಗಿ ಆತನ ಮರವನ್ನು ಹತ್ತಿಕೊಂಡನು. ಪ್ರಿಯ ವೀಕ್ಷಕರೇ, ಯಾಕೆಂದರೆ ಆತನಿಗೆ ಏನು ಕಡಿಮೆ ಇತ್ತ? ಇಲ್ಲ. ವಾಕ್ಯ ಹೇಳ್ತದೆ ಆತನು ಐಶ್ವರ್ಯವಂತನೆಂಬುದಾಗಿ. ಆದರೆ ಆತನಿಗೆ ಸಾಕಾಗಿತ್ತು ಆತನ ಪಾಪದ ಜೀವಿತ. ಈ ಪಾಪದ ಜೀವಿತದಿಂದ ನನಗೆ ಮುಕ್ತಿಯಾಗಬೇಕಾದರೆ ನಾನು ಯೇಸುವನ್ನು ಕಾಣಲೇಬೇಕು, ನಾನು ಯೇಸು ನನ್ನ ಮನೆಗೆ ಬರಲೇಬೇಕೆಂಬುದಾಗಿ ನಂಬಿಕೆಯಿಂದ ಏನು ಮಾಡಿದ? ಆಲದ ಮರವನ್ನು ಹತ್ತಿದ. ಬರ್ತಿದ್ದಂತ ಬರ್ತಿದ್ದಂತ ಯೇಸು ಎಲ್ಲಿ ನೋಡಿದ? ಆಲದ ಮರವನ್ನು ನೋಡಿದ. ಅಲ್ಲಿ ಯಾರಿದ್ದ? ಜಕ್ಕಾಯ ಇದ್ದ. ವಾಕ್ಯದಲ್ಲಿ ನೋಡುವುದಾದರೆ ತಾಯಿಯ ಗರ್ಭದಲ್ಲಿ ಕೇವಲ ಪಿಂಡವಾಗಿರುವಾಗಲೇ ನನ್ನ ಕಣ್ಣುಗಳು ನಿನ್ನನ್ನು ನೋಡಿದವೇ ಎಂಬುದಾಗಿ ಜಕ್ಕನಿಗೆ ಹೇಳಿದ. ಜಕ್ಕನಿ ತಟ್ಟನೆ ಹಿಡಿದು ಬಾ, ನಾನು ನಿನ್ನ ಮನೆಗೆ ಬರಬೇಕು, ನಾನು ನಿನ್ನ ಮನೆಗೆ ಬರಬೇಕೆಂಬುದಾಗಿ. ನೋಡಿ, ಜಕ್ಕಾಯನಿಗೆ ಎಷ್ಟು ಸಂತೋಷವಾಗ್ಬೋದಲ್ಲ, ಎಷ್ಟೋ ಒಂದು ಖುಷಿಯಲ್ಲಿ ಆತನು ಕುಣಿದಾಡುತ್ತಾ ನಲಿಯುತ್ತಾ ಆತನು ಮನೆಗೆ ಹೋಗಿರ್ಬೋದು. ಯಾಕಂದರೆ ಯೇಸು ನನ್ನ ಮನೆಗೆ ಬರ್ತಾ ಇದ್ದಾನೆ. ಜನರು ಹೇಳಿದ ಹಾಗೆ ಅವರು ಆ ರೀತಿಯಲ್ಲಿ ಇವರು ಏನು ಗ್ರಹಿಸಿಕೊಳ್ಳಿಲ್ಲ. ಆದರೆ ಅಂತ ಯೇಸು ನನ್ನ ಮನೆಗೆ ಬರುತ್ತಾನೆ ಎಂಬುದಾಗಿ ಸಂತೋಷವಾಗಿ ಆತನು ಯೇಸುವನ್ನು ಸ್ವೀಕಾರ ಮಾಡಿದ. ಮತ್ತು ಆತನ ಯಾವಾಗ ಯೇಸು ಆತನ ಮನೆಗೆ ಬರುವಾಗ ಆತನ ಜೀವಿತವೇ ಬದಲಾಯಿತು. ಪ್ರಿಯ ವೀಕ್ಷಕರೇ, ಈ 5 ಕಾರ್ಯಗಳು ನಮ್ಮ ಜೀವಿತದಲ್ಲಿ ನಡೆಯಲಿಕ್ಕೆ ನಾವು ಕರ್ತನ ಕೈಗೆ ನಾವು ಒಪ್ಪಿಸಿಕೊಡುವುದಾದರೆ ಖಂಡಿತವಾಗಿಯೂ ಆತನು ಆಲೋಚನಕರ್ತನಾಗಿದ್ದುಕೊಂಡು, ಅದ್ಭುತ ಸ್ವರೂಪನಾಗಿದ್ದುಕೊಂಡು, ಪರಾಕ್ರಮದ ದೇವರಾಗಿದ್ದುಕೊಂಡು, ನಿತ್ಯನಾದ ತಂದೆಯಾಗಿದ್ದುಕೊಂಡು, ಸಮಾಧಾನದ ಪ್ರಭುವಾಗಿದ್ದುಕೊಂಡು, ನಮ್ಮ ಜೊತೆಯಾಗಿದ್ದುಕೊಂಡು ಆತ ನಮ್ಮ ಸಂಗಡ ಬರುವ ಆತನಾಗಿದ್ದಾನೆ. ನಾವು ನೋಡ್ತಿದ್ದೇವೆ ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ಎಲ್ಲ ದಿಕ್ಕಿನಲ್ಲಿ ನೋಡುವುದಾದರೆ ಕ್ರಿಸ್ಮಸ್ ಹಬ್ಬದ ಒಂದು ವಾತಾವರಣ ನಾವು ನೋಡ್ತಾ ಇದ್ದೇವೆ. ಏನೆಂಬುದಾಗಿ ಒಂದು ರಕ್ಷಕನ ಜನನ. ಯೇಸು ಎಂಬುದಾಗಿ ಹೇಳಿದ್ರೆ ಏನು ಅರ್ಥ? ರಕ್ಷಕ. ಆತನು ತನ್ನ ಜನರನ್ನ ಪಾಪದಿಂದ ಬಿಡಿಸಿ ಕಾಯುವ ದೇವರೆಂಬುದಾಗಿ. ಆಮೇನ್, ಹಾಲೆಲೂಯಾ. ಈ ರಕ್ಷಕನು ಕೇವಲ ನಮಗೆ ಒಂದು ರಕ್ಷಕನಾಗಿ ಮಾತ್ರ ಅಲ್ಲ, ನಮ್ಮನ್ನು ಸಕಲ ಪಾಪದಿಂದ ಬಿಡಿಸುವುದು ಮಾತ್ರವಲ್ಲ, ನಿತ್ಯ ನಿರಂತರವಾಗಿ ನನ್ನನ್ನು ನಿನ್ನನ್ನು ಕಾಯುವ ದೇವರಾತನಾಗಿದ್ದಾನೆ. ಇವತ್ತು ಮಾತ್ರ ಆತನು ಕಾಯುವುದಲ್ಲ, ನಿತ್ಯ ನಿತ್ಯತ್ವವಾಗಿ ಆತನು ಕಾಯುವ ದೇವರಾಗಿದ್ದಾನೆ. Hallelujah, hallelujah. ಈ ಯೇಸುವನ್ನು ನೀನು ಸ್ವೀಕಾರ ಮಾಡಲಿಕ್ಕೆ ನೀನು ಸಿದ್ಧವಾಗಿರುವುದಾದರೆ ನಿನಗೆ ಪಾಪದಿಂದ ಶಾಪದಿಂದ ಅದು ಮುಕ್ತಿ ಸಿಕ್ಕಲಿಕ್ಕೆ ಸಾಧ್ಯ. ಯಾವ ಒಂದು ಮನುಷ್ಯ ಕುಲದಿಂದ ಮಾಡಲಿಕ್ಕೆ ಆಗದಂಥ ಕಾರ್ಯಗಳು ಯೇಸುವಿನ ಮುಖಾಂತರ ನಡೆಯಲ್ಪಟ್ಟಿತ್ತು. ಆ ಯೇಸುವಿಗೆ ನಿನ್ನ ಜೀವಿತವನ್ನು ಒಪ್ಪಿಸಿಕೊಡ್ಲಿಕ್ಕೆ ನೀನು ಸಿದ್ಧವಾಗಿದ್ಯಾ? ನಾನು ನಿಮ್ಗೆ ಹೇಳ್ತಿದ್ದೇನೆ, ಈ ಡಿಸೆಂಬರ್ 25ನೇ ತಾರೀಕಿಗೇನು ಲೋಕವು ಕ್ರಿಸ್ಮಸ್ ಹಬ್ಬವನ್ನು ಆಚರಿಸುತ್ತಾರೆ, ಆ ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ನಿನ್ನ ಬದುಕನ್ನು, ನಿನ್ನ ಜೀವಿತವನ್ನು ನೀನು ಕ್ರಿಸ್ತನಿಗೆ ಒಪ್ಪಿಸಿಕೊಡುವುದಾದರೆ ಮುಂದಿನ ಎಲ್ಲ ದಿವಸಗಳು ನಿನ್ನ ಜೀವಿತದಲ್ಲಿ ಒಂದು ಹೊಸ ಕ್ರಿಸ್ಮಸ್ ಆಗಿ ನೀನು ಮಾರ್ಪಾಡು ಹೊಂದಲಿಕ್ಕೆ ಸಾಧ್ಯ. ಯಾವಾಗಲೂ ಕ್ರಿಸ್ತನು ನಿನ್ನ ಜೊತೆಯಾಗಿದ್ದುಕೊಂಡು ಇರಲಿಕ್ಕೆ ಸಾಧ್ಯ. ಎಲ್ಲ ಪರಿಸ್ಥಿತಿಯಲ್ಲಿ ನಿನ್ನ ಜೊತೆಯಾಗಿದ್ದುಕೊಂಡು ಇರಲಿಕ್ಕೆ ಸಾಧ್ಯ. ನಿನ್ನ ಕುಟುಂಬದ ಜೀವಿತದಲ್ಲಿ, ನಿನ್ನ ಮಕ್ಕಳ ಬದುಕಿನಲ್ಲಿ ನೀನು ಅನೇಕ ಚಿಂತನೆ ವೇದನೆಯಲ್ಲಿ ಇದ್ದರೂ ಕೂಡ ದೇವರು ಅವೆಲ್ಲವುಗಳಿಂದ ನಿನಗೆ ದೊಡ್ಡ ಬಿಡುಗಡೆ ಕೊಟ್ಟು ಆತನು ನಿತ್ಯನಾದ ತಂದೆ, ನಿತ್ಯತ್ವಕ್ಕೆ ನಿನ್ನನ್ನು ಸೇರಿಸುವ ತನಕ ಆತನ ಜೊತೆಯಾಗಿದ್ದುಕೊಂಡು ನಿನ್ನ ನಡೆಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. Hallelujah, hallelujah. ಆತನಿಗೆ ಬೇಕಾದದ್ದು ಇಷ್ಟೇ ಪ್ರಿಯ ವೀಕ್ಷಕರೇ, ನಿಮ್ಮ ಹೃದಯದಲ್ಲಿ ನನಗೆ ನೀವು ಸ್ಥಳವನ್ನು ಕೊಡ್ತೀರಾ, ನಾನು ಅಲ್ಲಿ ಬಂದು ವಾಸ ಮಾಡುತ್ತೇನೆ ಎಂಬುದಾಗಿ. ಇವತ್ತು ಆತನಿಗೆ ಗೋದಲಿಯಲ್ಲಿ ಹುಟ್ಟಲಿಕ್ಕೆ ಆತನಿಗೆ ಇಷ್ಟ ಇಲ್ಲ, ಅರಮನೆಯಲ್ಲಿ ಆತನಿಗೆ ಹುಟ್ಟಲಿಕ್ಕೆ ಆತನಿಗೆ ಇಷ್ಟ ಇಲ್ಲ. ನಮ್ಮ ಹೃದಯ ಎಂಬ ಆಲಯಕ್ಕೆ ಬಂದು ಆತನು ಹುಟ್ಟಲಿಕ್ಕೆ ಇಷ್ಟಪಡ್ತಿದ್ದಾನೆ. ಈ ಹೃದಯಕ್ಕೆ ಯೇಸು ಬರುವುದಾದರೆ ನಾನು ನಮ್ಮ ಜೀವಿತವೇ ಅದು ಬದಲಾಯಿಸಿಕೊಂಡು ನಮಗೆ ಲೋಕದಲ್ಲಿ ಒಂದು ಉತ್ತಮವಾದಂಥ ಈ ಜೀವಿತವನ್ನು ಜೀವಿಸಲಿಕ್ಕೆ ಸಾಧ್ಯ. ಪ್ರಿಯ ವೀಕ್ಷಕರೇ, God bless you. ದೇವರು ನಿಮ್ಮನ್ನು ವಿಶೇಷವಾಗಿ ಆಶೀರ್ವದಿಸಲಿ. aasare TVಯನ್ನು ವೀಕ್ಷಿಸುವಂಥ ನಿಮಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ನಾನು ತಿಳಿಸುವನಾಗಿದ್ದೇನೆ. ಅದು ವಾಕ್ಯವನ್ನು ಕೇಳಿದಂಥ ನನ್ನ ಪ್ರಿಯ ದೇವಜನರೇ, ವಾಕ್ಯವನ್ನು ನಿಮ್ಮ ಬದುಕಿಗೆ ನೀವು ಅಳವಡಿಸಿಕೊಳ್ಳಿ. ಆ ರಕ್ಷಕನನ್ನು ಸ್ವೀಕಾರ ಮಾಡಿ ನಿಮ್ಮ ಜೀವಿತಕ್ಕೆ ನೀವು ಕರೆಯಿರಿ. ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಯಾರ್ಯಾರು ಆತನನ್ನು ಅಂಗೀಕಾರ ಮಾಡಿದರೋ ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರವನ್ನು ಕೊಟ್ಟೆನೆಂಬುದಾಗಿ. ಈಗ ಸಮಯದಲ್ಲಿ ನೀನು ಎಲ್ಲಿ ವಾಕ್ಯವನ್ನು ನಿಂತುಕೊಂಡು ನೀನು ಕೇಳ್ತಾ ಇರಬಹುದು, ಆದರೆ ವಾಕ್ಯವನ್ನು ರಿಸೀವ್ ಮಾಡಿಕೋ, ವಾಕ್ಯವನ್ನು ಅಂಗೀಕಾರ ಮಾಡುವ, ಯೇಸುವನ್ನು ರಿಸೀವ್ ಮಾಡಿಕೊಳ್ಳು. ನಿನ್ನ ಜೀವಿತದಲ್ಲಿ ಒಂದು ದೊಡ್ಡವಾದಂಥ ಬದಲಾವಣೆ ನೀನು ಕಾಣಲಿಕ್ಕೆ ಸಾಧ್ಯ. God bless you. Thank you.